ಯಾಕಂದ್ರ ಪ್ರಥಮದಲ್ಲಿ ನಿನಗೆ ಹೊಲಿ ಬರಬೇಕಾದ್ರೆ ಯಾವಾಗ ಬಂದೈತಿ, ನಿನಗೆ ಯಾರು ಕೊಟ್ಟಾರೋ ಅಂತ ಕೇಳಿ ಹೋಗಿನ ತಮ್ಮ.
ಹೌದ.
ಕೇಳಾತ್ಲೆ ಒಪ್ಕೊಂಡು ಹೋಗ್ಯಾಳೀಗ.
ಹೌದ.
ಏನತ್ತ?
ಏನಂತಪ್ಪ?
ನಿನ್ನ ಇಂದ್ರ ದೇವನದಿಂದ ನನಗೆ ಬಂದೈತಿ ಅಂತ ಹೇಳಲ್ರಿ. ಚಾರನೇ ಪಾಲ ತಮ್ಮ, ಚಾರನೇ ಪಾಲ ಕೊಟ್ಟಾನತ್ ಬರೇ ಈಕಿ.
ನಾಚಿಕಾರ ಬರ್ಬೇಕಲ್ಲ, ನಾಚಿಕಾರ ಬರ್ಬೇಕಲ್ಲ, ಒಂದಿಟ್ಟ
ಯಾಕಂದ್ರ ನಿನ್ನ ಪಾರ್ಟಿ ಇಲ್ಲೇನ ಬೀಳ್ತೈತೋ ಹೇಳತೈತೋ ವಿಚಾರ ಮಾಡ್ಕೋ ಒಂದಿಟ್ಟ ವಿದ್ಯಾಶ್ರೀ.
ವಿಚಾರ ಮಾಡಿ ಮಾತಾಡ್ಬೇಕ.
ಯಾಕಂದ್ರ ನನ್ನ ಗಂಡಿನಿಂದ ನಿನಗೆ ಹೊಲಿ ಬಂದೈತಿ ಅಂದ್ರೆ ನೀ ಹೆಂಗೆ ಹೆಚ್ಚಿನ ಕೆಪ್ಪೆಚ್ಚುಗ ನಿನ್ನ ಪೀರಿ.
ಹಾ,
ಎಲ್ಲಿ ಹೋದಳಾಕಿ?
ಇದೇ ಊಟ ಮಾಡತ್ತಾಳೆ ಆಮೇಲೆ ಅವ್ರ ಅಪ್ಪನ ಕೂಡ.
ಬ್ಯಾರಲ್ ಹಸ್ದಂಗ ಕಾಣ್ತೈತಿ ತಮ್ಮ, ಅದಕ್ಕೆ ಜಗ್ಗಾಡತ್ತಾಳ ಒಳಗೆ ಒಂದಿಟ್ಟ.
ಹೌದೌದು.
ಯಾಕಂದ್ರೆ ಏನು ಹೇಳ್ತಾಳು, ನಿನ್ನ ಗಂಡಿನಿಂದ ನನಗೆ ಬಂದೈತಿ ಮೊದಲು ಹೊಲಿ, ಹಿಂದಾಗಡೆ ಮೊದಲು ಇಲ್ಲಾಗಿತ್ತ ಹೇಳಿ ಹೋಗ್ಯಾಳ.
ಹಾ, ಹೇಳ್ತಾಳ ತನ್ನ ಬಾಯ್ಲೆ.
ಯಾಕಂದ್ರ ಇಂದ್ರದೇವಾಗ ಮೊದಲು ಸೋರ್ತಿತ್ತು, ನನಗ ಚಾರನೇ ಪಾಲ ಕೊಟ್ಟ, ಗಿಡಕ್ಕೆ ಚಾರನೇ ಪಾಲ ಕೊಟ್ಟ, ನೀರಿಗೆ ಚಾರನೇ ಪಾಲ ಕೊಟ್ಟ, ಭೂಮಿಗೆ ಚಾರನೇ ಪಾಲ ಕೊಟ್ಟ ಅಂತ ಹೇಳ್ತಾಳ ತಮ್ಮ.
ಹಾ, ಭೂಮಿಗೆ ಚಾರಣೆ ಕೊಟ್ಟ. ಹೌದ.
ಮತ್ತೆ ಈಕೆ ಹೆಂಗ ದೊಡ್ಡಕ್ಕೆ ಹಾಕಾಳು ನನಗೆ ತಿಳಿವತ್ತಾಗೈತಿ.
ತಿಳಿಯಂಗಿಲ್ಲ.
ಯಾಕಂದ್ರ ನೀ ಇನ್ ಮೇಲೆ ದೊಡ್ಡಕ್ಕೆ ಆಗಂಗಿಲ್ಲ, ನೀ ಹೆಚ್ಚಿನಕ್ಕೆ ಅಲ್ಲಿ ಈ ಮಾತಿನ ಮೇಲೆ.
ಹೌದ.
ಯಾಕಂದ್ರ ನನ್ನ ಗಂಡ ಮಕ್ಕಳದಿಂದ ಎಲ್ಲ ಆಗೈತಂದ್ರ ಮತ್ತೆ ನೀನೇನೈತಿ ಇದ್ರಾಗ ದಗದ, ಹೌದಲ್ಲ?
ಹೌದ. ಹಾ,
ಯಾಕಂದ್ರ ಹಂಗ ಮಾಡಕ್ ಹೋಗ್ಬೇಡ. ನಾವೊಂದು ಮಾತು ಏನು ಹೇಳಿ ಹೋಗಿನಿ ಮಾಸ್ತರ, ಯಾಕಂದ್ರ ಎಲ್ಲದಕ್ಕೂ ನಮಗ್ ಗೂಟ ಬೇಕಂತ ಹೇಳಿ ಹೋಗಿನ್ಯ.
ಏನ್ ಹೇಳಿದಪ್ಪ? ಹೌದ.
ಎಲ್ಲದಕ್ಕೂ ನಮಗ್ ಗೂಟ ಬೇಕಂತ ಹೇಳಂದ್ರೆ ತಮ್ಮ ಏನಂತ ಹೇಳ್ತಾಳು, ನಮ್ಮ ಗಡಿಗಿರ್ಲಿಕ್ಕ ಗೂಟ ಎದ್ರಾಗ ಇಡ್ತೀವಿ ಅಂತ ಕೇಳ್ತಾಳ ತಮ್ಮ.
ಏನ್ ಹೇಳ್ತಾ? ಹೌದ.
ಭಾಳ ಶಾನೆ ಅದಾಳ.
ಚಾನೆ ಬಾಳ.
ಯಾಕಂದ್ರ ನಿನಗೂ ನೋಡು, ನಿನ್ನ ಗೂಟ ಇಡಬೇಕಾದ್ರ ನಿನ್ನ ಗಡಿಗೆ ಗೂಟಿಲ್ಲದ ನಡ್ಯಂಗಿಲ್ಲ ತಿಳಿನ್ಯ.
ಹಾ, ಹೌದ.
ಗಡಿಗೆ ಎಲ್ಲಾರ ಗೂಟ ಇರ್ಲಕ್ಕ ತಮ್ಮ ಏನ್ ಮಾಡ್ತಾಳ ಈಕಿ? ಜಂಗ್ ಇರ್ತಾಳ, ಜಂಗ್ ಜಂಗ್.
ಹೌದ.
ಅದಕ್ಕೆ ನನಗೆ ಹೇಳ್ಬೇಕಾಗೈತಿ, ಭಾಳ ಅನ್ಸ್ಕೋತ ಒಳಗೆ ಮಾತಿರಂಗಿಲ್ಲ, ಅಟ್ರ ಒಳಗ ಇರ್ತೈತಿ ಅದು ಮಾತು.
ಹಾ, ಹೌದ.
ಆದ್ರ ತಮ್ಮ ಇನ್ನೊಂದು ಮಾತು ಕೇಳ್ತಾಳ, ಏನಂತ ಕೇಳ್ತಾಳು?
ಏನ್ ಕೇಳ್ತಾಳಪ್ಪ?
ಯಾಕಂದ್ರ ತಮ್ಮ ಇನ್ನೊಂದು ಮಾತು ಕೇಳ್ಯಾಳ ನನಗೆ, ಭಾಳ ಶಾಣೆ ಅದಾಳ.
ಹಾ,
ಯಾಕಂದ್ರ ಕೇಳಾಕ ಶಾಣೆ ಅದಾಳ ಅಂತ ನಿಮಗೆ ಹೇಳಿಲ್ಲ.
ಹೌದ.
ಯಾಕಂದ್ರ ಏನಂತ ಕೇಳ್ತಾಳು, ರಾಮದೇವ್ರ ರಾಮದೇವ್ರ ಕಿತ್ರ ಇದಕ್ಕಿತ್ರ ಒಂದು ಪ್ರಶ್ನೆ ಮಾಡ್ಯಾಳ ತಮ್ಮ.
ಹಾ, ಹಾ,
ಶ್ರವಣ ಕುಮಾರ ತಾಯಿ ತಂದಿನ ಕರ್ಕೊಂಡ ಕಾಶಿಗೆ ನಡಿಬೇಕಾದ್ರ ಹೋಗ್ಬೇಕಾದ್ರ ಮೂರು ತಿಂಗಳಿಗೊಮ್ಮೆ ಇಳಿಸ್ಕೋತ ಹೋಗ್ಯಾನು.
ಹೋಗ್ಬೇಕಾದ್ರ ಹಾ,
ಮತ್ತ ನಾವು ಒಂಬತ್ತು ತಿಂಗಳು ನಿನ್ನ ಹೊತ್ತೈನಿ, ಮೂರು ತಿಂಗಳಿಗೊಮ್ಮೆ ನಾನು ಇಳಿಸಿದ್ರು ನಿನ್ನ ಗತಿ ಹೆಂಗ ಆತ ಕೇಳ್ತಾಳ ತಮ್ಮ.
ಹಾ, ಹೌದ.
ಯಾಕಂದ್ರ ಈಕೆ ಕ್ವಶನ್ ಇದು ವಿದ್ಯಾಶ್ರೀ ಕ್ವಶನ್.
ಹಾ,
ಯಾಕಂದ್ರ ನನಗೆ ಹೇಳ್ತಾಳ, ಆರು ಶಾಸ್ತ್ರದಾಗ ಬರ್ತದ್ರ ಬಾ, ಹದಿನೆಂಟು ಪುರಾಣದಾಗ ಬರ್ತದ್ರ ಬಾ, ರಾಮಾಯಣದಾಗ ಬಾ, ಮಹಾಭಾರತದಾಗ ಬಾ ತಮ್ಮ ಹೇಳ್ತಾಳ ಬಾಯಿಲೆ ತಮ್ಮ.
ಏನಂತ ಮಾತಾಡುದು? ಎಲ್ಲಿ ಹೇಳ್ತಾಳ?
ಬಾಯಿಲೆ ಹೇಳ್ತಾಳ ಖರೆ ಏನು ಮಾಡಕತ್ತಾಳು?
ಪಿಂಡಾಂಡದಾಗ ಮಾತಾಡ್ತಾಳ.
ಏ ತಮ್ಮ, ಕಣ್ಣಾಗ ಹುಳ ಬೀಳಂತ್ಲೆ ಎಲ್ಲಿ ಊದ್ಕೋಕತ್ತಾಳ ಈಕಿ?
ಹಾ,
ಕಣ್ಣಾಗ ಮಣ್ಣ ಬೀಳಂತ್ಲೆ ಕುಂಡ್ಯಾಗ ಊದುದಾಗದ ಮಾಡಾಕತ್ತಾಳ ವಿದ್ಯಾಶ್ರೀ.
ಹಂಗ ಮಾಡಬೇಡ.
ಹಂಗ ಮಾಡಕ್ ಹೋಗ್ಬೇಡ, ನೆಟ್ಟು ಹೋಗ್ಲಿ ದಾರಿ ಕೂಡಿ. ಯಾಕಂದ್ರೆ ಏನು ಕೇಳ್ತಾಳು, ಶ್ರವಣ ಕುಮಾರ ಕಾಶಿಗೆ ತಾಯಿ ತಂದಿನ ಒಯ್ಬೇಕಾದ್ರ ಮೂರು ತಿಂಗಳು ಒಮ್ಮೆ ಇಳಿಸ್ಯಾನು.
ಏನ್ ಕೇಳ್ತಾಳಪ್ಪ?
ಹಾ.
ನಾ ನಿನ್ನ ಒಂಬತ್ತು ತಿಂಗಳ ಹೊತ್ತು ಹಡ್ದೈನಿ, ಮತ್ತು ನಾನು ತಿಂಗಳಿಗೊಮ್ಮೆ ಇಳಿಸಿದ್ರೆ ಹೆಂಗ ಆಕೇತು ಅಂತ ಕೇಳ್ತಾಳ ತಮ್ಮ.
ಹೌದ.
ಆದ್ರೆ ನಿನಗೊಂದು ಮಾತು ಕೇಳಬೇಕಾಗೈತಿ ವಿದ್ಯಾಶ್ರೀ.
ಆ ತಿಂಗಳಿಗೊಮ್ಮೆ ಇಳಿಸ ಅವ್ರು ಇನ್ನ ಹಡ್ದೇ ಇಲ್ಲ ಅವ್ರು.
ಪರಮಾತ್ಮ ನೋಡು, ಪರಮಾತ್ಮ ಒಂದು ಸೀಮಿ ಮಾಡ್ಯಾನ ಅಲ್ಲಿ.
ಹೌದ.
ಹೆಂಗ? ನೀ ಒಂಬತ್ತು ತಿಂಗಳ ಒಂಬತ್ತು ದಿನ ಆದ ಮೇಲೆ ನೀ ಹಡಿಬೇಕು, ಕೂಸು ನಿನ್ನಿಂದ ಕಡಿಯಕ್ಕಾಗಬೇಕಂತ ಹೇಳಿ ಪರಮಾತ್ಮ ಸೀಮಿ ಇಟ್ಟಾನ ಅಲ್ಲಿ.
ಹಾ. ಹೌದ.
ಮತ್ತು ನಿನ್ನಲ್ಲಿ ಅಷ್ಟು ಶಕ್ತಿ ಇತ್ತಂದ್ರೆ ಹತ್ತು ತಿಂಗಳು ಹನ್ನೊಂದು ತಿಂಗಳಿಗೆ ಹಡಿಬೇಕಾಗಿತ್ತಲ್ಲ ನೀ,
ಮತ್ತೊಂದ್ ತಿಂಗಳು ಇಟ್ಕೋಬೇಕಲ್ಲ ಒಳಗ.
ಮತ್ತೊಂದು ತಿಂಗಳು ಒಳಗೆ ಇಟ್ಕೋಬೇಕಾಗಿತ್ತಲ್ಲ. ನೋಡ್ತೀವಿ ಅದ್ರ ದಗದ ಹೆಂಗೆ ಹೆಂಗೆ ಆಕಿತ್ತು ಒಳಗೆ.
ಹಾ.
ಹಂಗೆ ಇಟ್ಕೊಳಕ್ ಬರ್ತೈತನ?
ಇಲ್ಲ.
ಹಂಗೆ ಇಟ್ಕೊಳಕ ಬರಂಗಿಲ್ಲ. ಪರಮಾತ್ಮ ಒಂದು ಸೀಮಿ ಇಟ್ಟಾನ ತಮ್ಮ.
ಹಾ, ಸೀಮೆ ಹಾಕ್ಯಾನ.
ಈಕೆಗೆ ಒಂದು ಸೀಮಿ ಹಾಕ್ಯಾನು. ಈಕೆ ಒಂಬತ್ತು ತಿಂಗಳ ಒಂಬತ್ತು ದಿನ ಆದ ಮೇಲೆ ತ ತೆಗಿಬೇಕಾಗೈತಿ ಅದನ್ನ ಮಾಸ್ತರ್.
ಹಾ, ಹಡಿಬೇಕಾಗೈತಿ.
ಅಕಸ್ಮಾತ್ ಎಲ್ಲಾರ ಒಂದ ದಿನ ಹೆಚ್ಚಾಗಿತ್ತಂದ್ರೆ ಈಕೆ ಏನು ಮಾಡ್ತಾಳು?
ಏನ್ ಮಾಡ್ತಾರಪ್ಪ?
ಒಳಗ ತ್ರಾಸಾಗಿ ತಮ್ಮ ಡಾಕ್ಟರ್ ಅಂತ ಹೋಗ್ಕಾಳ.
ಹೌದ.
ಇದನ್ನ ಹೆಂಗಾರ ಮಾಡಿ ಕಡಿಯಕ ಮಾಡ್ರಿ, ನನಗೆ ಭಾಳ ತ್ರಾಸ ಆಕೈತೆ ಅಂತ ಹೇಳ್ತಾಳು.
ಇದ್ಯಾಕ ಇಟ್ಟ ಯಾಕೆ ತಮ್ಮ?
ಯಾಕಂದ್ರ ಹಂಗೇನಾಗಂಗಿಲ್ಲ, ಹುಚ್ಚಿಗತ್ಲೆ ಮಾತಾಡಕ್ ಹೋಗಬೇಡ ವಿದ್ಯಾ.
ಕುದುರೆ ಹಾಕೋದ್ ಆಟ ಅಂದ್ರೆ ನೋಡ, ಹನ್ನೊಂದು ತಿಂಗಳಿಗೆ ಹಡಿತಾಳಿಕಿ.
ಹ್ಞೂ, ಹಂಗೂ ಹಡಿವಂಕ ಅಂತಾಳ ಮಾಸ್ತರ್.
ಕುದುರೆ ಹಾಕೋದ್ ಆಟ ನೋಡ, ಈಗ ಹೊಟ್ಟಿಲಿದ್ದಳಂದ್ರ.
ಹೌದಲ್ಲ? ಯಾಕಂದ್ರ ಈಗಿನೇನು ಓದ ಸುಡ್ತಿ ಬಿಡು, ಕುದುರೆ ದಾಟ್ಸೋದು ಬೇಡ ಈಕಿನ.
ಹಾ.
ಯಾಕಂದ್ರ ಮೂರು ತಿಂಗಳಿಗೊಮ್ಮೆ ಎಲ್ಲಾರ ನಾ ಇಟ್ಕೊಂಡಿನಿ ಅಂದ್ರೆ ನಿಂದು ಹೆಂಗ ಆಕಿತ್ತು ಅಂತ ಕೇಳ್ತಾಳು.
ಹಾ.
ಆದ್ರೆ ನಿನಗೊಂದು ಮಾತು ಕೇಳಬೇಕಾಗೈತಿ ವಿದ್ಯಾ, ನೀ ಶಾನೆ ಅದಿ, ಹೆಚ್ಚಿನಕ್ಕಿದಿ, ದೊಡ್ಡಕ್ಕಿದಿ.
ಹಾ.
ಮೂರು ತಿಂಗಳಿಗೆ ನಾ ಯಾವಾಗೂ ಇಳಿಸಿಲ್ಲ ಅಂತ ಹೇಳ್ತಿ.
ಹೌದ.
ಏ ಈಕಿಗೆ ಹುಚ್ಚಿಡ್ದೈತಿ ತಮ್ಮ.
ಹಂಗಪ್ಪ.
ಮಾಸ್ತರ್ ಮೂರು ತಿಂಗಳಿಗೆ ನಾ ಯಾವಾಗೂ ಇಳಿಸಿಲ್ಲ ಅಂತ ಹೇಳ್ತಾಳು.
ಹೌದ.
ಮತ್ತು ಮೂರು ತಿಂಗಳಿಗೆ ಒಮ್ಮೊಮ್ಮೆ ಕಡಿಯಕ್ಕೆ ಆಕತಿಲ್ಲ, ಮೂರು ತಿಂಗಳಿಗೆ ಒಮ್ಮೆ ಆಕೈತಿ, ನಾಲ್ಕು ತಿಂಗಳಿಗೆ ಒಮ್ಮೆ ಬಾರಿ ಒಬ್ಬೊಬ್ರದ್ದು ಕಡಿಯಕ್ಕೆ ಆಕತಿಲ್ಲ.
ಅದ ಹೆಂಗ?
ಅದು ಏನು ಬಿದ್ದು ಕಡಿಯಕ್ಕೆ ಆಕೈತಿ?
ಹೌದ.
ಯಾಕಂದ್ರ ತಮ್ಮ ನಾವು ಏನು ಮಾಡೀನಿ,
ಏನು ಕಡಿಮೆ ಆಗಿ?
ಆಡುಗಳ ಮತ್ತು ಇವು ಎಲ್ಲರ ಎಮ್ಮೆಗಳ ಆಟಕ್ಕಂದ ಹಾಕ್ತಾವ ಯಾಂಬಲ್ ಅಂದಿನ ತಮ್ಮ.
ಹಾ.
ಈಕೀಗ ಹೊತ್ತಿನಾಗ ಏನು ಮಾಡ್ಯಾಳು, ಮಶೀಬದಾಳಕ್ಕೆ ಕಂದ ಹಾಕೋದು ಚಾಲೂ ಮಾಡ್ಯಾಳ. ಈಗ ಈಕ ಹಾಕತ್ತಾಳ ಮೂರು ತಿಂಗಳು ಒಮ್ಮೆ.
ಬಿಸಿಲಾಗ. ಹಾ.
ಅಲ್ಲಿ ಏನಾರ ಒಂದಿಟ್ಟು ಒಳಗೆ ಒಂದಿಟ್ಟು ಕಡಿಮೆ ಬಿದ್ದಿತ್ತಂದ್ರ ತಮ್ಮ ಮೂರು ತಿಂಗಳಿಗೆ ಖಾಲಿ ಆಕತಿ ದಗದು.
ಹಾ. ಹೌದ.
ಅಲ್ಲಿ ಏನು ಬಿದ್ದು ಕಡಿಮೆ ಆಕತಿ, ಶಾನೆ ಅದೀನಿ.
ಹಾ.
ಹೌದಲ್ಲ?
ಹೌದ.
ಯಾಕಂದ್ರ ಆಗಬಾರ್ದಾಗಿತ್ತು, ಎದಕ್ಕದ ಆಗೈತೆ ಆಗೈತೆ ಕೇಳಬೇಕಾಗೈತೆ ತಮ್ಮ.
ಹೌದ.
ಭಾಳ ಶಾನೆ ಅದಾಳ, ಏನೇನು ಕೇಳ್ತಾಳ.
ಹಾ.
ರಾಮದೇವರು ಏನು ಮಾಡ್ತಿದ್ದತ್ತ ಮಾಸ್ತರ್?
ಏನ್ ಮಾಡಿದ?
ಬರೇ ಒಂದು ಅಗಸನ ಮಾತನ್ನ ಕೇಳಿ ಸೀತಾನ ಬಿಟ್ಟಾನ ನೇನ ರಾಮದೇವರು ಹೆಂಗ ದೊಡ್ಡವ ಅಂತ ಕೇಳ್ಯಾಳ.
ಹೌದ.
ದ್ರೌಪದಿಗೆ ಐದು ಮಂದಿ ಇಡಾಕಾಗಲಿ ಐದು ಮಂದಿ ತಲೆ ತೆಳಗ ಹಾಕೊಂಡು ಕೂತ್ರಿ, ಅದನ್ನು ಕೇಳ್ಯಾಳ ಮಾಸ್ತರ್.
ಹಾ. ರಾಮದೇವ್ರ ಹೆಂಡತಿನ ಬಿಡಬೇಕಾದ್ರ
ಹೌದಲ್ಲ? ಹಾ, ಎದಕ್ಕೆ ಬಿಟ್ಟಾರ ಅಂತ ಕೇಳ್ಯಾಳ.
ಸೀತಾ ಎಲ್ಲಿ ಹೋಗಿಳ?
ನೋಡು, ಕೇಳ್ಯಾಳ ಅಂದ್ರೆ ಹೇಳೋಣ ಮಾಸ್ತರ್, ಒಂದು ಸಾಣದ ಒಂದು ಸಖಿಯನ್ನು ಹಿಂದಾಗಡೆ ತಮ್ಮ ತಳ ಬಾಳ ನೆಗ್ಗು ಬಿದ್ದೈತಿ, ಗಡಿಗಿದ್ ತಳ ಬಾಳ ಬಿದ್ದೈತಿ, ತಳ ಸುದ್ದ ಮಾಡೋಣ ಇವತ್ತು, ಬಿಡು ಬೇಡ ಮಾಸ್ತರ್.
ಏ ತಮ್ಮ. ಹಾ. ಹಾ.
ಹರೇ ಯಾಕಂದ್ರ ತಮ್ಮ ವಿದ್ಯಾಗ ಹುಚ್ಚದ ಹಿಡಿತಾನೆ ಆಂಬಲ್ ನೋಡಂತನ್ನ.
ಏನು ತಳಪ ಹೆಣ್ಮಗಳ ಯಾಕ
ಯಾಕಂದ್ರ ಬಡ್ಯಾಗಿನ ಕಾಗದ ನೋಡಾಕೈತಾಳೆ ಯಾಕೋ.
ತಳಗ?
ಹ್ಞೂ ತಳಗ ಕಾಗದ ಯಾವ ಬಿದ್ದಾವತ್ ಹುಡುಕ್ಯಾಡತ್ತಾಳ, ಅದಕ್ಕೆ ಹುಚ್ಚದು ಹಿಡ್ದತ್ತಿ ಆಂಬಲ್ ನಾಕತ್ತೀನಿ.
ಏ ಹಂಗೇನಾಗಿಲ್ಲ ತಮ್ಮ.
ಅದಕ್ಕೆ ಮಾಸ್ತರ ಏನು ಹೇಳ್ತಾಳು, ಎಲ್ಲಿ ನಡೆದಳ ಬಿಸಿಲಾಗ ಯಾಕೆ ಇದು ಏನೋ ತಿಳಿವತ್ತಾಗೈತಿ ನನಗೂ.
ಹಾ
ಯಾಕಂದ್ರೆ ಮಾಸ್ತರ್ ನೋಡ್ಕೋತ ನಡೆದಾಳ ಅಂದ್ರೆ
ಅವ್ರ ಊರ ಅವ್ರು ಬಂದಾರ ಇಲ್ಲಿ, ಅದಕ್ಕೆ ಹೊಂಟಾಳ.
ಹಾ ಹಾ ಹಿಂಗಾಗೈತೆ ಅನ್ನೋದಾಗದ. ಅದರ ಸಂಬಂಧ ಏನಂತ ಕೇಳ್ತಾಳು, ಯಾಕಂದ್ರೆ ಎಂಟು ಪಾಲಿ ಎಲ್ಲ ಈಕಿ ಓದಾವತ್ತ,
ಹಾ ಹಾ
ಎಂಟು ಪಾಲ ಎಲ್ಲ ಈ ಮಸಬಿನಾಳ ವಿದ್ಯಾನ ಓದಾವತ್ತ ತಮ್ಮ.
ನಾವು ಅಂಟು ಬಾಲದವ.
ಕಣದಾಳ ನೀ ಲಕ್ಷ್ಮಣ ಒಂದ ಪಾಲಿನವ, ನೀ ಹಂಗ ಹೆಚ್ಚಾಕ್ಯೋ ನನ್ನ ಮುಂದ, ಬರೇ ಒಂದು ಪಟ್ಟಿನವ ನೀ ನಾ ಎಂಟು ಪಟ್ಟಿನಕ್ಕೆ ನೋಡೋತ್ ಹೇಳ್ತಾಳ ತಮ್ಮ.
ಹೌದ ಹೌದ ಹಾ ಹೌದ.
ಭಾಳ ಚಂದ ಹೇಳ್ಯಾಳ. ಹೌದಲ್ಲ? ನಡಿಲಿ ಒಂದು ಸಖಿ ಅನ್ನಲಿ ಹಿಂದಾಗಡೆ ತಗೊಂಡು ಹೋಗ್ಯದ. ನನಗ ತಿಳದತಿ ಶಾಸ್ತ್ರದಾದೆ ಸುಳ್ಳ ಎಮ್ಮೆ ಹಂಗ ಯಾಕ ಕೋಣದಿ, ಏ ಬೀಸು ಹೆಂಗ ಸರಂಗ ತಾಸಿಗೊಂದ ನೋಡಿ ತಾಟಿ ಅಲ್ಲಿಂದ ತರತಿ.
ಸುಳ ಎಮ್ಮೆ ಹಂಗ ಯಾಕ ಗುಣದಿಯ ಒಂದ ನುಡಿ ದಾಟಿ ಅಲ್ಲಿಂದ ತಂದಿ
ಏ ಬೀಸು ಹೆಂಗ ಸರಂಗ ತಾಸಿಗೊಂದ ನೋಡಿ ತಾಟಿ ಅಲ್ಲಿಂದ ತರತಿ.
ನುಡಿ ದಾಟಿ ಅಲ್ಲಿಂದ
ಶಿವಾಚಾರ್ಯರಾಗ ನನ್ನ ಸುದ್ದಿ ಗರ್ಭ ಚಕ್ರ ಮ್ಯಾಲ ನನ್ನ ನೇತಿ.
ಚಕ್ಕರ ಮ್ಯಾಲ ನನ್ನ
ಏ ಸುಖದಿಂದ ನಾ ಇಳದ ಬಂದೇನು ಬ್ರಹ್ಮಲಾಡಿ ಹಾದಿ.
ಬ್ರಹ್ಮ
ಏ ಸುಖದಿಂದ ನಾ ಇಳದ ಬಂದೇನು ಬ್ರಹ್ಮಲಾಡಿ ಹಾದಿ. ಶಿವಾಚಾರದಾಗ ನನ್ನ ತಂದೆ, ಆಕಾರದಾಗ ತಾಯಿ ಆಗಿ ಬಂದಿ. ಏ ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಆಗಿ ಬಂದಿ.
ತಂದೆ ತುಂಬಿದ ಮ್ಯಾಲ ಬಸರಾಗಿ ಹಿಂದಗಡೆ ಬಸರಾಗಿ ಬಂದೆ.
ಯಾಕಂದ್ರೆ ಏನು ಹೇಳ್ತಾಳ ತಮ್ಮ, ಎಂಟು ಪಾಲ ಎಲ್ಲ ಈಕೆ ಹೋದಾವತ್ತ, ನಿಮ್ಮವ್ರದ್ದು ಏನೋ ಕಾರಣ ಇಲ್ಲ ಅಂತ ಕೇಳ್ತಾಳ ತಮ್ಮ.
ಏನ್ ಹೇಳ್ತಾರಪ್ಪ? ಹಾ ಹೌದ.
ಅದಕ್ಕೆ ಏನಂತ ಹೇಳ್ತಾರ ನಮ್ಮವ್ರ?
ಏನ್ ಹೇಳ್ತಾರಪ್ಪ?
ಒಂದು ಮಾತು ಹೇಳ್ಯಾರ ಈಕೆಗೆ, ಶಿವಾಚಾರದಾಗ ನನ್ನ ತಂದೆ, ಆಕಾರದಾಗ ತಾಯಿಯಾಗಿ ಬಂದಿ, ತಂದೆ ಬಂದ ನಿನ್ನ ಸಂಧಿ ತುಂಬಿದ ಮ್ಯಾಲ ಬಸರಾಗಿ ಬಂದಿ ಅಂತ ಹೇಳ್ಯಾರ ತಮ್ಮ.
ಹಾ ಹೌದ. ಹೌದ.
ಯಾವಾಗ ತಂದೆ ಬಂದ ನಿನ್ನ ಸಂಧಿ ತುಂಬಿದಲ್ಲ, ಅವಾಗ ಈಕೆ ಬಸರಾಗಿ ಬಂದಳ ತಮ್ಮ.
ಹಾ ಈಗೇನ್ ಹೇಳ್ತಾಳ?
ಎಂಟು ಪಾಲು ಎಲ್ಲ ನನ್ನ ಅಂತ ಹೇಳ್ಯಾಳ.
ಹೌದ.
ಎಂಟು ಪಾಲ ಎಲ್ಲ ನಾನು ಅಂದೆ, ಶಂಟ ಶಿರ ಅಂತ ನೀನು ಹಾಡಿದೀಯ.
ಎಲ್ಲ ನಾನು ಅಂತ ನೀನು ಹಾಡಿದೆಯ.
ಏ ಎಂಟ ಪಾಲ ಎಲ್ಲ ಶಂಪ ಕಟ್ಟ್ಯಾನ ಅವನ ಭುಂಗಿ ನಾರದಿ.
ಚಟ ಕಟ್ಟ್ಯಾನವನು ಪುರಂಗೇನ ಹರದಿ ಪುರಂಗೇನ ಹರದಿ.
ಮತ್ತೊಮ್ಮೆ ಕೇಳ ಭುಂಗಿ ನಾರದಿ. ಏ ಎಂಟು ಪಾಲ ಎಲ್ಲ ಶಂಪ ಅವನ ಭುಂಗಿ ನಾರದಿ.
ಚಟ ಕಟ್ಟ್ಯಾನವನು ಪುರಂಗೇನ ಹರದಿ.
ಯಾಕಂದ್ರೆ ಎಂಟು ಪಾಲು ಈಕಿವದಾವು ಹೆಚ್ಚಿನಕ್ಕೆದಾಳ ಅಂತ ಹೇಳ್ತಾಳ ತಮ್ಮ.
ಹೌದ.
ಆದ್ರ ಮಸಬಿನಾಳ ವಿದ್ಯಾಗ ಒಂದು ಮಾತು ಕೇಳೋನು,
ಏನಪ್ಪ?
ಎಂಟು ಪಾಲಿ ಎಲ್ಲ ನಿನ್ನೂ ಇರ್ಬೇಕಾದ್ರೆ ನನ್ನ ಬಡತಿಗಾಗಿ ತಮ್ಮ ಮಸಬಿನಾಳ ವಿದ್ಯಾನ ಬಡಿಗೆ ಏನಾಗೈತಿ ಮಾಸ್ತರ್?
ಹಾ ವಾಂಡ್ ಬಾಲದಾಗ ಏನಾಗೈತಿ?
ಮಸಬಿನಾಳ ವಿದ್ಯಾನ ಗಡಿಗೆ ಎಂಟು ಪಾಲು ಇರುವ ತಕ ಕರೆ ನನ್ನ ಒಂಟ ಪಟ್ಟಿನಾಗ ತಮ್ಮ ಒಂದು ಮಾರ ಮುಂದೆ ಬಂದಾಳ ಈಕೆ ಗಡಿಗೆ ಉಬ್ಬಿ.
ಹೌದ. ಹಾ ಹೌದ.
ಬರೇ ಒಂದ ಪಟ್ಟಿನ್ಯಾಗ ಒಂದ ಪಟ್ಟಿನ್ಯಾಗ ಈಕಿದು ಒಂದು ಮಾರ ಬರ್ಬೇಕಾದ್ರ ತಮ್ಮ
ಹಾ ಹಾ ಇನ್ನೊಂದು ಪಟ್ಟು ಇಟ್ಟಿದಂದ್ರೆ ಏನಾಕಿತ್ತ?
ಎಲ್ಲಿದಾವ ನಿನ್ನ ಎಂಟು ಪಟ್ಟ?
ಹಾ
ಅಕಸ್ಮಾತ್ ಜೇರ ಕಡ್ತ ಪರಮಾತ್ಮ ಇನ್ನೊಂದು ಪಟ್ಟು ಇಟ್ಟದಂದ್ರ ತಮ್ಮ ಇದೇನು ಮಸಬಿನಾಳ ಗಡಿಗೆ ಐತಿಲ್ಲ ತಮ್ಮ, ಡೇಬಿ ಹೊಡೆದ ಚಿಪ್ಪಾಡಿ ಹಾಕಿತ್ತಿದ್ ನೋಡಾಕ ಸಿಗುತ್ತಿರ್ಕಿಲ್ಲ ತಮ್ಮ.
ಏನಾಕಿತ್ತ? ಒಡೆದು ಹೋಗಿತ್ತ.
ಏನ್ ಹೇಳ್ತಾಳ ತಮ್ಮ ಮತ್ತ?
ಯಾಕಂದ್ರೆ ಎಂಟು ಪಾಲೆಲ್ಲ ಈಕೆ ಹೋದವತ್ತು ಬಂದಾಳು, ನೀ ಯಾವಾಗೂ ಹೆಚ್ಚಾಗಾಕ ಬರಂಗಿಲ್ಲ ಮಸಬಿನಾಳ ವಿದ್ಯಾ.
ಹಾ, ಗಡಿಗಿದ್ದಾಗಲ್ಲ ನೀ ಕಡಗೋಲ್ ಹಾಕವತ್ತಾಳ ಈಕಿ.
ಏ ಕಡಗೋಲ ಹೆಂಗಾದ ಗಡಿಗೆ ಸಿಗಲಿಕ್ಕೂ ಹುಡುಕ್ಯಾಡಿ ಹಾಕವ್ರು ನಾವು ಕಡಗೋಲ.
ಗಡಿಗೆ ಮಾಡಿದವ ಯಾರು? ಪರಮಾತ್ಮ.
ಪರಮಾತ್ಮ ಹೆಂಗ ಮಾಡ್ಯಾನಂದ್ರ ಬ್ರಹ್ಮ ಕುಂಬಾರಿಕಿನ ಗಡಿಗೆ ಮಾಡಿ ಬಿಟ್ಟಾನ ತಮ್ಮ.
ಹೌದು.
ಹೆಂಗ ಬಿಟ್ಟಾನಂದ್ರ ಅದು ಹೇಳ್ತಾನ ಕೇಳ.
ಹೌದು.
ಯಾಕಂದ್ರ ಬ್ರಹ್ಮ ಕುಂಬಾರಿ ಎಲ್ಲ ಈಗಿನ ಸುದ್ದ ಮಾಡಿ ಬಿಟ್ಟದಂದ್ರ ಈಕೆ ಸುದ್ದ ಇರ್ತಾಳ ತಮ್ಮ.
ಹೌದ.
ಬ್ರಹ್ಮ ಕುಂಬಾರ ಗಡಿಗೆ ಮಾಡ್ಬೇಕಾದ್ರೆ ಏನ್ ಮಾಡ್ತಾನು?
ಏನ್ ಮಾಡ್ತಾನಪ್ಪ?
ಮೊದಲ ಈಕಿನ ಹದ ಮಾಡುವಂಗ ಸುಡ್ತಾನ ತಮ್ಮ.
ಹೌದು.
ಹದ ಮಾಡಿ ಸುಟ್ಟ ಮೇಲೆ ಈಕಿನ ಏನ್ ಮಾಡ್ತಾನು?
ಗಡಿಗೆ ಮಾಡಿ.
ಗಡಿಗೆ ಮಾಡಿ ಈಕಿನ ಸುಡ್ತಾನ. ಸುಟ್ಟು ಏನ್ ಮಾಡ್ತಾನಂದ್ರ ಕರ್ರಗ ಮಾಡಿ ಈಕಿನ ಪಕ್ಕ ಸುಟ್ಟಾಳೋ ಏನು ಹಸಿ ಸುಟ್ಟಾಳೋ ಅಂತ ಹೇಳಿ ತಮ್ಮ ಕಟ್ಟಿಗೆಲೆ ಬಡದು ನೋಡ್ತಾನ.
ಹೌದ. ಕಾಣ್ಣ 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 ಬಡ ತೋರಿಸ್ತಾನ.
ಈಕೆಲ್ಲರ ಕಣ್ಣ ಕಣ್ಣ ನಾಕತ್ತಳಂದ್ರ ಈಕಿನ ಸಂತಿಗೆ ಹೋಗಿ ಮಾರಾಟಕ್ಕೆ ಮಾಡೋಣ, ಈಕೆ ಪಕ್ಕ ಬಂದಾಳ ಹದಕತ್ ಹೇಳ್ತಾನ.
ಹೌದು.
ಈಕೆಲ್ಲರ ಜೇರ ಕಡ್ತ ತಮ್ಮ ಟೊಕ್ ಟೊಕ್ ಮಾಡಾಕತ್ತಳಂದ್ರ
ಈಕಿ ಗಡಿಗೆ ಅದ.
ಈ ಮಸಬಿನಾಳ ಗಡಿಗೆ ಪಕ್ಕ ಸುಟ್ಟಿಲ್ಲ, ಈಕಿನ ಒಯ್ದು ಬೇಡ, ಇಲ್ಲೇ ತಿಪ್ಪ್ಯಾಗ ಹೋಗಿನೋ ಅಂತ ಹೇಳ್ತಾನ.
ಹೌದ.
ಬ್ರಹ್ಮ ಕುಂಬಾರ ಅಂದ್ರೆ ಏನ್ ನಿನಗೆ ತೊಡೆ ತಿಳ್ದಾನ ನಾವೇನ?
ಹಾ.
ನೋಡುವ ಅವು ಹೆಂಗ ಮಾಡ್ಯಾನ ಅಂಬುದು ನಿನಗೆ ಗೊತ್ತಿಲ್ಲ ಆಗೈತೆ. ಅದ ಅವನ ಕಡೆ ಐತೆ ಅದ ಗಡಿಗೆ ಮಾಡು ಯಾವಾರ, ಆದ್ರೆ ನಿನಗ ಅದನ್ನ ಮಾಡಾಕ ಬರಂಗಿಲ್ಲ.
ಇಲ್ಲ. ಹಾ. ಹಾ.
ಎಂಟು ಪಾಲೆಲ್ಲ ನಾನು ಅವನಿ ಹೆಚ್ಚಿನ ಆಗಂಗಿಲ್ಲ ಅಂತ ಹೇಳಬೇಡ ತಮ್ಮ.
ಹೌದ.
ಹೌದಲ್ಲ?
ಹಾ.
ನನಗೆ ಹೇಳ್ತಾಳೆ,
ನಿಮ್ಮ ಗಡಿ ಗಡಿಗೆ ಕೂಡಿ ಏನ್ ಮಾಡ್ಯಾರಿ?
ನಿಮ್ಮ ಗಡಿಗೆ ಗಡಿಗೆ ಕೂಡಿ ನೀವು ಏನು ತಯಾರು ಮಾಡ್ಯಾರಿ?
ಆಕೆ ತಾಯಿನಕ್ಕಿಗೆ ಹೇಳ್ತಾಳ ಈಕಿ,
ನಮ್ಮದು ಏನಂತ ಹೇಳ್ತಾಳೆ ತಮ್ಮ,
ನೀವು ಆ ಗಡಿ ಗಡಿಗೆನ ತಗೊಂಡ್ ಒಳಗ್ ಹೋಗ್ರಿ ನೋಡ್ನು ತಯಾರ ಕಾಣುತ್ತಾಳ ಈಕಿ.
ಒಳಗೆ ಹೋಗಬೇಕಾಗೈತಿ. ಇನ್ನೊಂದು ಮಾತು ಕೇಳೋಣ ಇವ್ರನ್ನ.
ಏನಪ್ಪ?
ಯಾಕಂದ್ರ ನಾ ಏನು ಕೇಳಿ ಹೋಗಿನಿ, ನಿನ್ನ ರಕ್ತ ನಿನ್ನ ತೊಗಲ ನಿನ್ನ ಮಾಂಸ ತಗೊಂಡು ಇಂಥಳೆ ನಿನ್ನ ತಾಯಿ ಅದಾಳ ಅಂತ ಹೇಳು ಹೇಳಿ ನೀ ಇವತ್ತು ಹಾಡಿಕೆ ಮಾಡೋದು ಅಂತ ಹೇಳಿ ಹೋಗಿನ್ಯ.
ಏನಪ್ಪ? ಹಾ. ಈಕೆ ಏನತ್ತಾಳ ಹೆಣ್ಮಗಳು?
ತಮ್ಮ ಏನು ಅನ್ನೋದಿಲ್ಲ, ಆತರ ಸನ್ಯಕ್ಕೂ ಹೋಗಿಲ್ಲ, ಅಲ್ಲೇ ಬುಡಕ್ ಹಾಕೊಂಡು ಹೋಗ್ಯಾಳ ಬುಡಕ್.
ಸಾಂಬ ಹೇಳಬೇಕು, ಶಕ್ತಿ ಕೇಳಬೇಕು.
ಇದಕ್ಕೆ ಬಂದಾಳ ಯಾಕ ಇನ್ಕತನ ಜಿಗದಾಡಿ ಹೋಗಿದಿಲ್ಲ, ಇದನ್ನೊಂದು ಹೇಳಾಕೇನ ಹೆಚ್ಚಾಗಿತ್ತನ.
ಹೌದ.
ಇವ್ರು ಹೆಂಗ ತಮ್ಮ,
ಕೇಳುದು ಅಂದ್ಪಟ್ಟಿಗೆ.
ಏ ಬೀಳುದು ಬೀಳುದು ನೆಲಕ್ಕ ಕರೆ ನಂದು ಮೂಗು ಮ್ಯಾಲ ಐತಿ ನೋಡಿ, ನಾ ಹೆಚ್ಚಿನಕ್ಕೆ ಅನ್ನುತ್ತಾರೆ ಇವರು.
ಹೌದು, ಮೂಗು ಮ್ಯಾಲ ಇರುದಿಲ್ಲ ಮತ್ತ.
ತೆಳಗ ಬೀಳೋದ ಕರೆ ಮೂಗು ನಂದ ಮ್ಯಾಲ ಐತಿ, ನಾನ ಹೆಚ್ಚನ ಕುಲ ಆಯ್ತು ತಮ್ಮ ಇದು.
ಅಂತ ಕುಲ ಆಯ್ತಿದು.
ಯಾಕಂದ್ರ ಬಿರುಸಿಗೆ ಬಿತ್ತಂದ್ರ ಕುಸ್ತಿ ನಂದು ಬಾಳಿಕಾಯಿ ಕುಸ್ತಿ ಮಾಡೋಣ ಬಾ ಅಂತ ಹೇಳೋದು.
ಹೌದ.
ಎಲ್ಲಾರ ಬಿರುಕ್ಸಿ ಬಿಕಲ್ ಬೀಳ್ಲಿಕ್ಕ ಏ ಕುಸ್ತಿ ನಂದ ಆತ ನೋಡು ಹೇಳೋರು ತಮ್ಮ ಇವ್ರು.
ಹಾ. ಹೌದ.
ಭಾಳ ಶಾನೆ ಅದಾಳು, ಆದ್ರೆ ಎಂಟು ಪಾಲೆಲ್ಲ ನಿನ್ನೂ ಅಂತ ಹೇಳ್ತಿ ಕರೆ ಹೆಚ್ಚಿಗೆ ಒಂದು ನೀ ಆಗಾಕ ಬರಂಗಿಲ್ಲ.
ಹಾ. ಆಗಕ್ ಬರಂಗಿಲ್ಲ.
ಯಾಕಂದ್ರ ಈಕಿಗೆ ಒಂದ ಮಾತು ಹೇಳ್ಬೇಕಾದ್ರೆ ಒಂದು ಲೌಕಿಕದಾಗ ಒಂದು ವ್ಯವಹಾರ ಹೇಳೋಣ ತಮ್ಮ ಈಕಿಗೆ.
ಏನಪ್ಪ?
ಯಾಕಂದ್ರ ಗಂಡಾಳಿಗೆ ಪಗಾರ ಎಟ್ಟಿರ್ತೈತಿ?
ಎಟ್ಟಿರ್ತೈತಪ್ಪ?
ಐದು ನೂರು ಪಗಾರ ಇರ್ತೈತಿ.
ಹಾ.
ಈಕಿಗೆ ಎಟ್ಟು ಇರ್ತೈತಿ ಪಿಚ್ಚಗ ನಿನ್ನ ಪೀರಿಗೆ?
ಎರಡುವರೆ ನೂರ.
ಈಕಿಗೆ ಎರಡುವರೆ ನೂರು ಇರ್ತೈತಿ ಮಸಬಿನಾಳ ವಿದ್ಯಾಗ.
ಹೌದ.
ಅದ ಎರಡುವರೆ ನೂರು ನಮಗಿತ್ತಂದ್ರ ಈಕಿಗೆ ನೂರು ಇರ್ತೈತಿ ತಮ್ಮ.
ಹೌದ.
ಅದ ನೂರು ನಮಗಿತ್ತಂದ್ರ ಈಕಿಗೆ ಐವತ್ತು ಇರ್ತೈತಿ.
ಹಾ.
ಅದ ಐವತ್ತು ನಮಗಿತ್ತಂದ್ರ ಈಕಿ ಇಪ್ಪತ್ತೈದು ಇರ್ತೈತಿ ಈಕಿಗೆ.
ಹೌದ.
ಅದ ಇಪ್ಪತ್ತೈದು ಜೇರ್ ಕಡ್ತ ನಮಗಿತ್ತಂದ್ರ ಈಕಿಗೆ ಸಾಡೆ ಬಾರ ಉಳಿತು ಮಸಬಿನಾಳ ವಿದ್ಯಾಗ.
ಹಾ, ಸಾಡೆ ಬಾರದಕ್ಕಿ.
ಸಾಡೆ ಬಾರದಕ್ಕೆ ಪಿಚ್ಚುಗ ನಿನ್ನ ಪೀರಿ ನೀ ಹಂಗ ದೊಡ್ಡ ಕೆಕ್ಕಿ ದೊಡ್ಡಕ್ಕೆ ಆಗಾಕ ಬರಂಗಿಲ್ಲ.
ಹಾ. ಹೌದ.
ಹ್ಮ್ ಪರಮಾತ್ಮ ಏನೆಲ್ಲ ಹುಟ್ಟ್ಯಾನ, ಹಾ ಹುಟ್ಟ್ಯಾನ ಅಂತ ಹೇಳ ಮತ್ತೇನ. ಪರಮಾತ್ಮ ಏನೆಲ್ಲ ಹುಟ್ಟ್ಯಾನ ಅಂತ ಹೇಳ್ಯಾರ ಅವ್ರ.
ಯಾಕಂದ್ರ
ಹಾ.
ಕುಸ್ತಿ ಮನಗಂಡ ನಡೆದೈತಿ.
ಹೌದ.
ಕುಸ್ತಿಯರ ಪಳ್ಯಾಗ ಮನಗಂಡ ನಡೆದೈತಿ. ಹಿರಿಯರು ಬಂದು ಏನಂತ ಹೇಳ್ತಾರೋ, ಏ ತಮ್ಮ ಬಾಳಿಕಾಯಿ ಕುಸ್ತಿ ಮಾಡಿ ಹೋದ್ರ ನಡಿತೈತೆ ಅನ್ನತ್ತ ಕೇಳಾಕ ಬಂದಾರ ತಮ್ಮ ಅವ್ರು.
ಏನ್ ಹೇಳ್ತಾರ? ಹೌದು.
ಬಾಳಿಕಾಯಿ ಕುಸ್ತಿ ಮಾಡಿ ಹೋಗಂದಾರ ಅಂದ್ರೆ ಹೆಂಗ ನೋಡುವ.
ಹಾ.
ಅವ್ರ ಒಂದು ಪ್ರಶ್ನೆ ಕೇಳ್ತಾರ. ಏನಂತ ಕೇಳ್ತಾರು?
ಏನ್ ಕೇಳ್ತಾರಪ್ಪ?
ಪರಮಾತ್ಮ ಏನ ಹೆಣ್ಣಿಲ್ಲ ಹುಟ್ಟ್ಯಾನ ಅಂತೇಳಿ ಒಂದು ಪ್ರಶ್ನೆ ಮಾಡ್ಯಾರ ಅವ್ರು.
ಹೌದು.
ಪರಮಾತ್ಮ ಹೆಣ್ಣಿಲ್ದ ಹುಟ್ಟ್ಯಾನ ಅಂತೇಳಿ ಅವರು ಪ್ರಶ್ನೆ ಮಾಡ್ಯಾರು.
ಹೌದ, ಇವ್ರ ತಾಯಿ ತಂದೆ ಇದ್ದಂಗ ಕಾಣ್ತಾರ.
ಯಾಕಂದ್ರ ನೋಡು, ನಾನು ವಿದ್ಯೆ ಈಗ ಹತ್ತು ಹಿಡ್ಕೊಂಡ್ ಏನ ಹತ್ತು ಗಂಟೆ ಹಿಡ್ಕೊಂಡು ಈಗ ಏಟಾತ ತಮ್ಮ ಟೈಮ?
ಹಾ. ಈಗ ಮೂರಾಗಕ್ ಬತ್ತ.
ಮೂರಾಗಾಕ ಬತ್ತು. ಹತ್ತು ಹಿಡ್ಕೊಂಡು ನಾವು ಕಾರ್ಯಕ್ರಮ ಹೆಂಗ ಕೊಡ್ಕೋತ ಬಂದಿದ್ದು?
ಹಂಗಪ್ಪ.
ಪರಮಾತ್ಮ ಹೆಣ್ಣಿಲ್ಲ ಹುಟ್ಟ್ಯಾನ ಅಂತೇಳಿ ನಾ ಹೇಳ್ಕೊತ ಬಂದಾನಿ.
ಹೌದು.
ಆಕೆ ಏನಂತ ಬಂದಾಳು?
ಏನಂತಾರಪ್ಪ?
ಆಕೆಗೂ ಇನ್ನ ಗೊತ್ತಾಗಿಲ್ಲ, ಮತ್ತೆ ಇವೇನು ಕೇಳ್ಯಾನಲ್ಲ ಅಣ್ಣ ಇವಂಗೂ ಗೊತ್ತಾಗಿಲ್ಲ.
ಇಲ್ಲ.
ಆಕೆದ ಅನಕ ಒಟಾಟಿ ಇತ್ತಾನು, ಇವಂದು ಎದ್ದೈತಿ ಮಾಸ್ತರ್.
ಹೌದ, ಅವು ಸೀರೆ ಉಟ್ಟಿ ಇವು ಸೀರೆ ಉಟ್ಟಿದ್ರ ಹೋಗ್ಯಾಳ.
ಯಾಕಂದ್ರ ಆಕೆದ ಒಂದು ತೆಗ್ಗೈತಿ, ಇವ್ರದ್ದು ಎದ್ದೈತಿ ಈಗ ಮಾಸ್ತರ್.
ಹೌದ.
ಯಾಕಂದ್ರ ಏನಾಗೈತಿ ನೋಡು, ಪರಮಾತ್ಮ ಹುಟ್ಟಬೇಕಾದ್ರೆ ಹೆಣ್ಣಿಲ್ಲ ಏನೂ ಇಲ್ಲ ಅಂತ ಹೇಳಿದ್ವು ನಾವು.
ಹಾ. ಹೌದ, ನೀರ್ ನಿರಾಕಾರದಾಗ.
ನೀರು ನಿರಾಕಾರ ಆಚ ಕಡೆ ನನ್ನ ಪರಮಾತ್ಮ ಹುಟ್ಟ್ಯಾನು.
ಹಾ.
ಮೂಲ ಸ್ತಂಭದಾಗ ಬೇಕಾದ್ರೆ ಓದಿ ನೋಡ್ಕೋ ಆತ ನಿನಗೆ ಹೇಳೇನ್ಯ ಹೇಳೇನಿ ತಮ್ಮ.
ಹೌದ. ಹೇಳ್ರು ಹೇಳ್ತಾರ.
ಆದ್ರೂ ಇವ್ರು ಏನು ಮಾಡ್ಯಾರು? ಮತ್ತೆ ಪರಮಾತ್ಮ ಹೆಣ್ಣಿಲ್ದ ಹುಟ್ಟ್ಯಾನ ಆತ ಬಂದಾರ ತಮ್ಮ.
ಹೌದ.
ಹಂಗೇನಾಗಂಗಿಲ್ಲ, ಹೆಣ್ಣಿಲ್ದ ಹುಟ್ಟಿದವ ನನ್ನ ಪರಮಾತ್ಮ ಅದಾನು.
ತಾಯಿ ಇಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ.
ತಾಯಿಲ್ಲ, ತಂದಿಲ್ಲ, ಬಂದಿಲ್ಲ, ಬಳಗಿಲ್ಲ, ಹಸುವಿಲ್ಲ, ತ್ರಸೆ ಇಲ್ಲ, ನೀರಡಿಕಿಲ್ಲ, ಜನನಿಲ್ಲ, ಮರಣಿಲ್ಲ, ಏನೇನು ಇಲ್ಲದವ ನನ್ನ ಪರಮಾತ್ಮ ಅದಾನು.
ಹಾ. ಹೌದ. ಹಾ.
ಅವ ಅದಾನಂದ್ರ ಅದಾನ, ಇಲ್ಲಂದ್ರ ಇಲ್ಲ ತಮ್ಮ.
ಆ ವದಾನ ಅಂದ್ರನ ಈಗ ಬಂದಾಳ ಇಲ್ಲಿ ಹೆಣ್ಮಗಳು.
ಅದಾನಂದ್ರ ಅವ ಇರ್ತಾನೋ, ನೀ ಇಲ್ಲ ಅಂದ್ರ ಅವ ಒಟ್ಟ ಇರಂಗಿಲ್ಲ.
ಹೌದು.
ಯಾಕಂದ್ರ ಪರಮಾತ್ಮ ಅಂಬುವಂತವ ಹೆಚ್ಚಿನ ಅದಾನು.
ಹಾ.
ಯಾಕಂದ್ರ ಅವ ಅಣ್ಣ ಏನು ಮಾಡ್ಯಾನಂದ್ರ ಗುಪ್ತ ಕಾಣಿಕೆಯಾಗಿ ನೂರ ಒಂದು ರೂಪಾಯಿ ಕೊಟ್ಟಾನು.
ಹಾ.
ಇದು ನೂರ ಒಂದಲ್ಲ, ನೂರ ಒಂದು ಸಾವಿರನಂತ ಸ್ವೀಕರಿಸ್ತೀನಿ ಮನಿಸ್ತಕ್ಕದು.
ಹೌದು.
ಯಾಕಂದ್ರ ತಮ್ಮ
ಏನ್ ಮಾಡ್ಯಾರ?
ಆಕೆ ಕೇಳಿ ಹೋಗ್ಯಾಳ ಕಂಡಾಪಟ್ಟಿ ತಮ್ಮ. ಈಗ ಏನು ಮಾಡ್ಯಾಕತ್ತಾಳು?
ಏನ್ ಮಾಡ್ಯಾರ?
ಆಕಿನ ಹೊಳ್ಳಿ ಕೇಳ್ರ ಆಕಿಗೆ ಏನು ಕೇಳಿ ನಂಬುವಂಥದ್ದು ಆಕಿಗೆ ತರಕಿಲ್ಲ ಈಗ ಸದ್ದ ವಿದ್ಯಾಗ.
ತಾರಕ್ಕಿಲ್ಲ.
ಅಟ್ಟ ಆಕಿ ಕೇಳಿ ಹೋಗ್ಯಾಳು. ಈ ಮಾಸ್ತರ್ ಒಬ್ಬ ಇದ್ದಾನ ಅದ್ರಾಗ.
ಇರ್ಲಿ ಇರ್ಲಿ.
ಯಾಕಂದ್ರೆ ಏನಾಕೈತ್ರಿ ಇದ?
ಹಾ.
ಬೇಲಿನ ಕುತ್ತ ಹೊಲ ಮೇದಂಗ ಆಕೈತಿ ಅದು ದಗದು.
ಹೌದ.
ಬೇಲಿಗೆ ತಿಳಿ ನಾವೇನು ಮಾಡಿರ್ತೀವಿ, ತ್ವಾಟ ಕಾಯಿಲೆ ತಳಿ ಬೇಲಿ ಹೆಚ್ಚಿರ್ತೀವಿ ತಮ್ಮ.
ಆದ್ರ ಬೇಲಿನ ಎದ್ದು ಹೊಲ ಮೇಯಾಕೈತಂದ್ರ ಏನು ಮಾಡಾಕ ಬರ್ತೈತಿ?
ತೋಟ ಹಂಗ ಉಳಿತೈತಿ?
ತ್ವಾಟ ಉಳಿಯಂಗಿಲ್ಲ ಅಲ್ಲಿ. ಆದಾಗದ ಮಾಡಕ್ ಹೋಗ್ಬೇಡ್ರಿ.
ಹಾ.
ಯಾಕಂದ್ರೆ ನಿಮ್ಮ ಕೈ ಮುಗಿದು ಕೇಳ್ಕೋಬೇಕಾಗೈತಿ. ಯಾಕಂದ್ರೆ ನನಗಾಕಿ ಇಲ್ಲಿ ತಂದ ಹಚ್ಚೇರಿ ಅಂದ್ರ, ಯಾಕಂದ್ರೆ ಕುಸ್ತಿ ಯಾವ್ದು ಬೀಳತೈತಿ ಯಾವ್ದು ಹೇಳ್ತೈತಿ ಇಟ್ಟ ವಿಚಾರ ಮಾಡೋದಾಗದ ನಿಮ್ಮದೈತಿ.
ಹಾ ಹಾ.
ಯಾಕಂದ್ರ ತಮ್ಮ ಕುಸ್ತಿ ಹಿಡಿದು ಹೋಗ್ಯಾಳತ್ತ ಅಕ್ಕು.
ಏನ್ ಮಾಡ್ಯಾರ? ಹೌದ, ಹೆಂಗ್ ಹಿಡ್ದಪ್ಪ?
ಹೆಂಗ್ ಹಿಡ್ದಾಳತ್ತ? ನಾ ಹೇಳಿನ ತಮ್ಮ ಕುಂಡಿ ಹರಿದಬೇಕಾದ್ರೆ ಕರೆ ಚಾಟಿ ಹರಿದಿರಬಾರ್ದು, ಹಂಗ ಕುಸ್ತಿ ಹಿಡಿಯತ್ತ ನಾ ಹೇಳಿ ಹೋಗೇನಿ.
ಏನ್ ಹೇಳ್ತಾಳ?
ಏ ಕುಸ್ತಿ ಮೊದಲು ನಾನು ಉಗದನೆ ತೀ ಕೇಳಿ ಹೋಗ್ಯಾಳ ತಮ್ಮ.
ಹೆಂಗ?
ನೋಡು, ಹಂಗೇನ ಹೇಳಾಕ ಬರಂಗಿಲ್ಲ.
ಹೌದ,
ಆದ್ರೆ ಏನಂತ ಹೇಳ್ತಾಳು?
ಏನ್ ಹೇಳ್ತಾರು?
ಇನ್ನೊಂದು ಮಾತು ಕೇಳ್ತಾಳೆ. ಏನಂತ ಕೇಳ್ತಾಳ ಅಂದ್ರ ತಮ್ಮ, ಬಬಲಾದಿ ಸದಾಶಿವ ಮುತ್ಯಾಗ ತೇರಿಗೆ ಏನು ಸುತ್ತಾರತ್ತ, ಸೀರೆ ಸುತ್ತಾರತ್ತ ಮಾಸ್ತರ್.
ಏನ್ ಕೇಳ್ಯಾರು? ಹಾ, ಕಳಸಕ್ ಸೀರೆ ಸುತ್ತು ತಕ.
ಸುತ್ತುತ್ತ ನಾ ಮುಂದೆ ಹೋಗಂಗಿಲ್ಲ ತೇರ.
ಹೌದ,
ಯಾಕ ನಮ್ಮ ತಾಯಿ ಹೆಚ್ಚಿನಕ್ಕಿದಾಳು, ತೀಕಿ ಬಂದಾಳ ತಮ್ಮ ಈಕಿ.
ಯಾತ್ರಾಗ
ಯಾರ ಅಕ್ಕಿದ ಅಲ್ಲಿ ಸೀರೆ ಸುತ್ತೈತೆ, ಈಕಿಗೆ ಚಿಂತೆ ಬಿದ್ದೈತೆ, ಅದು ನಾನು ಸೀರೆ ಅಲ್ಲಿ ಹೋಗೈತ್ಲೆ ಅಂತ ಹೇಳಿ.
ವಿದ್ಯಾ. ಹೌದ,
ಈಕಿ ಪೇಚುಗ ನಿನ್ನ ಸೀರೆ ನಾಟಕ ಸೀರೆ ಉಟ್ಕೋ ಅಂತ ಹೇಳಾಕಿಗೆ ಹಿಂದೆ ಸಿರದಾಡತೈತೆ ತಮ್ಮ.
ಆಕೆ ಹೆಂಗ ಹುಟ್ಕೊಂಡ ಆಕಿಗೆ ಗೊತ್ತಿಲ್ಲ.
ನೋಡು, ಈಕಿಗೆ ಒಂದು ಮಾತು ಹೇಳ್ಬೇಕಾಗೈತಿ.
ಏನಪ್ಪಾ?
ತೇರಿಗೆ ಸೀರೆ ಸುತ್ತಾರ ಅಣಕತನ ಹೋಗಂಗಿಲ್ಲ ತೀ ಕೇಳ್ತಾಳು, ಹಂಗೇನಾಗಿಲ್ಲ ಅಲ್ಲಿ.
ಏನಾಗೈತಿ?
ಬರೇ ತಮ್ಮ ಏನಾಗೈತೆ ಅಲ್ಲಿ ಸದಾಶಿವ ಮುತ್ಯ ಅಂದ್ರೆ ಹೆಂಗದಾನು?
ಹೆಂಗದಾರಪ್ಪ?
ಯಾಕಂದ್ರ ನೋಡು, ನಿಮ್ಮಂಥವ್ರು ಮಗಲಾಗಿಲ್ಲದ ನಿಮ್ಮಂಥವ್ರಿಗೆ ಗಂಡಾಗಿ ತೋರಿಸ್ಯಾನ ನಾವು.
ಹೌದು,
ಹೆಂಗಾಗಿ ತೋರಿಸ್ಯಾನ ಅಂದ್ರ ತಮ್ಮ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಕಡೆಗೆ ಬಂದ ಮಸಬಿನಾಳ ವಿದ್ಯಾನ ಗಂಡ.
ಹಾ, ಹರಿಯೋ ಹಾವಿನ ಗಂಡ, ಉರಿಯ ಕಿಚ್ಚಿನ ಗಂಡ, ಕೊಲ್ಹಾಪುರ ಮಹಾಲಕ್ಷ್ಮಿ ಗಂಡ, ಮೂರ್ ಲೋಕ ಬಂಡಿ ಬಜಾಕಿ ದೋಸ್ತ್ರ ಹೋದೇನಂದರ.
ಎಷ್ಟು ಮಂದಿನ ಮಾಡ್ಕೋತಿ ಮಾಡ್ಕೋ ಹೋಗಿ ಅವನ ಮಗಲಾಗ ಕೊಂಡೋಗಿ ನಿನ್ನ ಕರ್ಕೊಂಗಿಲ್ಲ ಅವ ತಮ್ಮ.
ಒಂದ ಗಜ್ಜಿಗೆ ನಾಲ್ಕು ನೂರು ಮಂದಿ ಆಗ್ಯಾರ ಹೆಂಡ್ರು.
ಹೌದಲ್ಲ? ಯಾಕಂದ್ರೆ ಭಾಳ ಮಂದಿ ಆಗ್ಯಾರ ಇಂಥ ಬಡತಿಗೆ ನೀ ಸಿಗಂಗಿಲ್ಲ.
ಹಾ,
ಅವ್ರ ತುಡುಕಿನಾಗ ಹೋಗಿ ನೀ ಸಿಗಬಾರ, ನೀ ಸಿಕ್ಕಂದ್ರ ಅಲ್ಲಿ ಉಳಿಯಂಗಿಲ್ಲ.
ಹೌದು, ಹಾ,
ಯಾಕಂದ್ರ ತಮ್ಮ, ಅಂತ ಚಂದ್ರವತ ಆಯಿಸೋದಕ್ಕೆ ಏನೆಲ್ಲ ಮಾಡ್ಯಾಳಂದ್ರು ಅವನ ಕೈಯಾಗ ಸಿಕ್ಕಿಲ್ಲ ಅವನು ಸದಾಶಿವ ಮುತ್ಯ.
ಸಿಕ್ಕಿಲ್ಲ.
ಮತ್ತೆ ಈಕೆ ಬಂದಾಳ, ನೀನು ಹುಟ್ಟಿ ಓತ ಕಣ್ಣು ತೆರೆದಾಳು, ನಾ ನೋಡತ್ತ ಅವನತ್ತ ಬಂದಾಳ.
ಚಂದ್ರವ್ ತಾಯಿ ಬರ್ಬೇಕಾದ್ರ ಅಲ್ಲಿ ಬಬಲಾದಿಗೆ ಹೆಂಗ ಬಂದಾಳ?
ಹೆಂಗ ಬಂದಾಳ ಬರ್ಬೇಕಾದ್ರ ಆಕೆ ಯಾರ ರೂಪ ತೋಟ್ಕೊಂಡು ಬಂದಾಳು?
ಹಾ, ಅದಕ್ಕೆ ಗೊತ್ತಿಲ್ಲ.
ಯಾಕಂದ್ರ ಶಾನ್ಯ ಇದ್ದಂದ್ರ ಇನ್ನೇಮಿಗೆ ಬಂದ ಹೇಳ.
ಇನ್ನೇಬಿಗೆ ಬಂದು ಹೇಳಿ ಯಾವ ರೂಪ್ಲೆ ಬಂದಾಳ, ಯಾವ ರೂಪ್ಲೆ ತಗೊಂಬಂದಾಳ ಚಿಕ್ಕಯ್ಯಪ್ಪ?
ಹೌದ್ ಹೌದಲ್ಲ? ಯಾಕಂದ್ರ ಬಾಳ ಚಂದ ಕೇಳ್ತಾಳ ತಮ್ಮ.
ಹಾ,
ಯಾಕಂದ್ರ ನಾವ್ ಏನು ಕೇಳಿ ಹೋಗಿದ್ವು?
ಏನ್ ಕೇಳಿತ್ತಮ್ಮ?
ಗಂಡನಿಂದ ಮುಕ್ತಿ, ಗಂಡನ ಬಿಟ್ರ ಸದ್ಗತಿಲ್ಲ. ಗಂಡನಿಂದ ನೀ ಪಾದ ಪೂಜೆ ಮಾಡಿದೆ ಅಂದ್ರ ದಿನನಿತ್ಯ ಗಂಡನ ಪೂಜೆ ಯಾರು ಮಾಡ್ತಾರಲ್ಲ ಅವ್ರಿಗೆ ಸದ್ಗತಿ ಆಕತಿ, ಮುಕ್ತಿ ಆಕತಿ ನಾವು ಹೇಳಿ ಹೋಗಂತ್ಲಿ.
ಏನ್ ಹೇಳ್ತಾರ?
ತಮ್ಮ ಒಂದು ಮಾತಿಗೆ ಬಂದಾಳ. ಎಲ್ಲಿ ಬಂದಾಳು? ಶಬರಿಗೆ ಹೋಗ್ಯಾಳ ನೋಡು.
ಹೌದು, ರಾಮದೇವ್ರ ಕಡೆ
ಶಬರಿಗೆ ಹೋಗ್ಯಾಳು. ಶಬರಿ ಏನ್ ಮಾಡ್ತಿದ್ಳತ್ತ?
ಏನ್ ಮಾಡ್ತಿಳಪ್ಪ?
ಗಂಡು ಇಲ್ಲದ ಮುಕ್ತಿಗೆ ಹೋಗ್ಯಾಳತ್ತ ತಮ್ಮ, ಗಂಡು ಇಲ್ಲದ.
ಹೌದ,
ಆದ್ರೆ ಈಕಿಗೇನ ಗೊತ್ತಾದ ಪಿಚ್ಚಗ ನಿನ್ನ ಪೀರಿ ಹಾಕಿ ಯಾರಿಗೆ ಕಾಯ್ತಳು?
ಹಾ,
ಯಾರಿಗೆ ಕಾಯ್ತಾಳ ಆಕೆ?
ರಾಮದೇವ್ರನ್ನ.
ರಾಮದೇವರು ಬರುತ್ತನ ಹಾದಿ ನೋಡ್ಯಾಳ ಆಕೆ.
ಹೌದು.
ಯಾರ ಇವ್ರು ಶಬರಿ?
ಹಾ.
ಈಕೆ ಬಂದಾಳ ನೋಡು ಮಸಬಿನಾಳ ಶಬರಿ ಬಾಯಿ ಮಾಡ್ಕೊಂಡು.
ಹಾ, ಏನು ಹಠ ತೊಟ್ಟ ಹಠ ತೊಟ್ಟ ಕಲಿತಾಳ ಇದನ್ನ ಹಾಡ್ಕಿ.
ನಾನು ಕೇಳ್ತಾಳು ತಮ್ಮ. ಹ್ಞೂ ಕಲ್ತಾಳತ್ತ, ಕಲಿತ ನಿತ್ತು ಮಾಡಾಕೈತಾಳತ್ತ ದಗದ.
ಹಾ. ಒಬ್ಬೊಬ್ರು ಹಠ ತೊಟ್ಟ ಕಲಿತಾರ, ಒಬ್ಬೊಬ್ರು ಚಟಕ್ಕೆ ಬಿದ್ದು ಕಲಿತಾರ.
ಚಟಕ ಬಿದ್ದು ಎಷ್ಟೋ ಮಂದಿ ನಾಸಾಗಿ ಹೋಗ್ಯಾರ ತಮ್ಮ.
ಹಾ.
ಕಲಾ ಅಂದ್ರೆ ಭಾಳ ಕೆಟ್ಟೈತಿ. ಕಲಾ ಒಬ್ಬರಿಗೆ ಒಲಿತೈತಿ, ಒಬ್ಬರಿಗೆ ಒಲದ್ರು ಸಹಿತ ಉಳಿಸ್ಕೊಳಕ ಮೇಳಿಲ್ಲ ಆಗೈತಿ.
ಹೌದು.
ಯಾಕಂದ್ರೆ ಈಕಿಗೆ ಒಂದು ಹೆಂಗ ಒಂದು ಹೆಮ್ಮೆ ಆಗೈತಿ ಮಾಸ್ತರ್.
ಹೆಂಗಾಗಿತ್ತಮ್ಮ?
ಏ ನಾನು ಗೀಗೆ ಪದ ತಂದ ಹೊರಗತ್ತ ಈಕಿಗೆ ಒಂದು ಹೆಮ್ಮೆ ಆಗೈತಿ.
ಹೌದ.
ನಿನಕಿತ್ರ ಮೊದಲು ಎಷ್ಟೋ ಮಂದಿ ಹಾಡಿ ಹೋಗ್ಯಾರೋ, ಜನದಾಗೆಲ್ಲ ಮೆರೆದು ಹೋಗ್ಯಾರ.
ಹೌದು.
ಈಕೆ ಬಂದಾಳ ಪಿಚ್ಚಗ ನಿನ್ನ ಪೀರಿ ಇವತ್ತು ಹುಟ್ಟಿ ನೀನು ಕಣ್ಣು ತೆರೆದ ನನ್ನಿಂದ ಬಂದೈತಿ. ಈಕೆ ಬಂದಾಳ ತಮ್ಮ.
ಹೌದ.
ಎಂತೆಂಥವ್ರೆಲ್ಲ ಆಗಿ ಹೋಗ್ಯಾರ.
ಕರೆ.
ಇಲ್ಲಿ ತಮ್ಮ ಕೊಟ್ಟಲಿಗೆ ಬಂದಾಳ ಕರೆ, ಇಲ್ಲಿ ಜಗದಾಗ ಮೆರದ ಹಾಡಿ ಹೋಗ್ಯಾರತ್ತ ತಾನ ಹೇಳ್ತಾಳು.
ಹೌದ.
ಮತ್ತು ಶಾವ್ರಿಕೆ ಅನ್ನೋದು ನನ್ನಿಂದ ಬಂದೈತಿ ಮುಂದತ್ತ ಕಿಸಬಾಯಿ ಮಾಡಿ ಹೇಳಾಕೈತಾಳ.
ಬೌರವ ಅಕ್ಕನ ಮುಂದೆ ನಿಂದ ಏನು ಕೆಲಸ ಇಲ್ಲ ಅಲ್ಲಿ.
ನೋಡುವ ಅವ್ರಂಗ ನೀ ನೋಡು, ಒಂದು ತುಕುಡಿ ತುಕುಡಿ ಆಗಂಗಿಲ್ಲ ನೀ.
ಒಂದ್ ಕ್ಯಾಲಿ ಅನ್ನಕ್ ಬರಂಗಿಲ್ಲ ನನಗೆ ಒಂದ್ ನುಡಿ.
ಒಂದು ಕ್ಯಾಲಿ ಅಲ್ಲ, ಅವ್ರಂಗ ಒಂದು ನುಡಿ ಅಂತ ತೋರಿಸು ನೋಡು ನೀ ಹೆಚ್ಚಾದ್ರ.
ಹಾ.
ಹೌದಲ್ಲ?
ಹೌದ.
ಯಾಕಂದ್ರೆ ನೋಡು, ಒಂದು ಜನಮೆಚ್ಚಿಗೆ ನಡೆದೈತೆ ಅಂದ್ರೆ ಅದನ್ನ ನಡೆದೈತೆ ಅಂದ್ರೆ ಅದನ್ನ ಭಾಳ ಮಾಡಿ ವರ್ಣನ ಮಾಡಿ ತೋರಿಸುತ್ರಾಗಿರಂಗಿಲ್ಲ ಅದಾಗ.
ಹೌದ. ಕಾ ಕ್ವಾಣ ಕಾಪೈತಂದ್ರ ಹೂಣ ಅನ್ನತಾರ ಈಗ.
ನೋಡು ಮಸಬಿನಾಳ ವಿದ್ಯಾಗ ಹೆಂಗಾಗೈತೆ ಮಾಸ್ತರ?
ಏನಾಗೈತಮ್ಮ?
ನೋಡುವ ನಾ ಅಂಬು ಅಂತ ಅಹಂಕಾರ ಬಂದೈತಿ.
ಹೌದ.
ನೀ ಅನ್ನ ಮುಂದೆ ಹೋಗತಿ ಕರೆ, ನಾ ಅಂದೆ ನಾ ಸಾಗೋದಗದ ಬಂದಿರ್ತೈತೆ ಇಲ್ಲಿ.
ಹೌದು.
ಅದರ ಸಂಬಂಧ ಮಸಬಿನಾಳ ವಿದ್ಯಾಗ ಹೇಳೋಣ ತಮ್ಮ, ನಾನ ಅನ್ನಬೇಡ, ನೀ ಅನ್ನು ಇನ್ನೊಂದು ನಾಲ್ಕು ದಿನ ತಾಳತಿ, ನಾ ಅಂದೆ ತಾಳಂಗಿಲ್ಲ ವಿದ್ಯಾಶ್ರೀ.
ಹೌದ. ಹಾ, ಶಾಂತಿ ಅವು.
ಯಾಕಂದ್ರ ನೋಡು, ಎರಡನೇ ತಲೆ ಹಿಡ್ಕೊಂಡು ನೀ ಹಾಡಿಕೆ ಮಾಡ್ಕೋತ ಬಂದೈದಿ.
ಹಾ, ಏನ್ ಮಾಡ್ಯಾರ? ನಿಮ್ಮ ಅವ್ವ ಹಾಡ್ತಿಳ ಮೊದಲ.
ಮೊದಲ ಗೂಗಾಡ ಶಾಂತಾಬಾಯಿ ಅಂತ ನಿಮ್ಮವ್ವ ಹಾಡ್ಯಾಳು.
ಹಾ.
ಅಕ್ಕಿದಿಂದ ಅಕ್ಕಿ ರಕ್ತ ಹಿಡ್ಕೊಂಡು ನೀ ಕಲತದಿ, ನೀ ಹಾಡಾಕ ಬಂದದಿ.
ಈಗ ಎರಡನೇ ತಲಿ.
ಆದ್ರ ನಿಂದ ಎರಡನೇ ತಲೆ ಐತಿ ಈಗ.
ಹಾ.
ಆದ್ರ ನಮ್ಮದು ನೋಡು ನಾಲ್ಕನೇ ತಲೆ ಹಿಡ್ಕೊಂಡು ಬಂದೈತಿ.
ಹೌದು.
ಹೆಂಗ?
ಹೆಂಗಪ್ಪ?
ನಾಲ್ಕನೇ ತಲೆ ಹಿಡ್ಕೊಂಡು ಬಂದೈತಿ. ಮೊದಲು ನಮ್ಮ ಮುತ್ತಾತ ಹಾಡ್ತಿದ್ದ, ಅದನ್ನ ನಂತರ ನಮ್ಮ ಕಣದಾಳ ಲಕ್ಷ್ಮಣ ಅಂತೇಳಿ ಅವ್ರಾದ್ರೂ ಹಾಡ್ಯಾರ ನಮ್ಮ ಅಜ್ಜಗಳು.
ಹೌದು. ಹೌದು.
ಅದ್ರ ಹಿಂದೆ ಯಾರು ಹಾಡ್ಯಾರ? ಸ್ವತಃ ಇವ್ರ ನಮ್ಮ ಅಪ್ಪ ಅವ್ರು ಹಾಡ್ಯಾರ.
ಹೌದು.
ಅವ್ರ ಹಿಂದೆ ಈಗ ನಾ ಹಾಡಾಕತ್ತೀನಿ ನೋಡಿ, ಎಲ್ಲಿ ಹಿಡ್ಕೊಂಡು ಬಂದೈತಿ?
ಹಾ.
ಯಾಕಂದ್ರ ನಾಲ್ಕನೇ ತಲೆಮಾರಿ ಹಿಡ್ಕೊಂಡು ನಮ್ಮದು ಬಂದೈತಿ.
ಹೌದ.
ಈಕಿದ ಎರಡನೇ ತಲೆಮಾರಿ ಹಿಡ್ಕೊಂಡು ಈಗ ಬಂದೈತಿ, ನಾ ಹೆಚ್ಚತ್ ಹೇಳ್ತಾಳ ತಮ್ಮ.
ಹೌದ.
ಯಾಕಂದ್ರ ನೋಡು, ಅಲ್ಲೇ ಇಡ್ಬೇಕಾದ್ರೆ ಯಾಕಂದ್ರ ಹೇಳಿ ಮಾತಾಡ್ಸ್ಕೋಕಿತ್ರ ಅವರಾಗೆ ಮಾತಾಡ್ಬೇಕು ಅಂದ್ರೆ ಒಂದು ಮರ್ಯಾದೆ ಇರ್ತೈತಿ ಅದಕ್ಕೆ.
ಹಾ. ಹೌದು.
ನಾವಾಗೆ ಹೇಳಿ ನಾವಾಗೆ ಕೆಡಿಸ್ಕೋಬಾರ್ದು.
ಕೆಡಿಸ್ಕೋಬಾರದ.
ಇರ್ಲಿ ತಮ್ಮ, ಮಸಬಿನಾಳ ವಿದ್ಯಾ ಶಾನೆ ಅದಾಳ, ಮತ್ ಶಾನ್ಯ ಬಾಳದಾಳು, ಇರ್ಲಿ ಆಕಿ ಪುರ್ತಕ್ಕಾಕಿ ಶಾನೆ ಅದಾಳು.
ಹಾ. ಇರ್ಲಿ.
ಆದ್ರೆ ನಿನಗೊಂದು ಮಾತು ಕೇಳ್ತಾಳ ತಮ್ಮ, ಏನಂತ ಕೇಳ್ತಾಳು?
ಏನ್ ಕೇಳ್ತಾರಪ್ಪ?
ಯಾಕಂದ್ರ ನಿಮ್ಮ ರಾಮದೇವ್ರ ಒಂದು ಅಗಸನ ಮಾತು ಕೇಳಿ ಸೀತಾನ ಬಿಡಬೇಕಾದ್ರ ಅಟ್ಯಾಂಗ ಸಣ್ಣವಾಗ್ಯಾನೋ, ನೀ ದೊಡ್ಡವ ಹೆಂಗಾಗಿದೆ ಅಂತ ಕೇಳ್ಯಾಳ ತಮ್ಮ.
ಹಾ. ಹೌದು. ಹೌದ.
ಹೌದಲ್ಲ?
ಹಾ.
ಕೇಳ್ಯಾಳಂದ್ರ ತಮ್ಮ ಮುಂದೆ ಒಂದು ಪದ ಅಂದ್ ನೋಡೋನು ಈಕಿನ ಮಾತು.
ಹಾ.
ಹಾ.